KANNADA MAITRI NEWS ಮಾಧ್ಯಮಕ್ಕೆ ಸ್ವಾಗತ.
ಪಿಯುಸಿ ವಿಭಾಗದಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಸನ್ಮಾನ ಸಮಾರಂಭ. ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಗುಣಮಟ್ಟ ಶಿಕ್ಷಣವನ್ನು ನೀಡುತ್ತಾ ಸತತವಾಗಿ 13 ವರ್ಷಗಳಿಂದ ಶೈಕ್ಷಣಿಕ ಕ್ಷೇತ್ರದಲ್ಲಿ ತನ್ನದೇ ಆದ ಹೆಸರನ್ನು ಗಳಿಸಿರುವ ತಾಲೂಕಿನ ಅಂಕತಟ್ಟಿ ಗೇಟ್ ಸಮೀಪದ ಶ್ರೀ ವಿದ್ಯಾದ್ರಿ ಪದವಿ ಪೂರ್ವ ಕಾಲೇಜಿನಲ್ಲಿ 2024ನೇ ಸಾಲಿನ ಪಿಯುಸಿ ವಿಭಾಗದಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಇಂದು ಕಾಲೇಜಿನ ವತಿಯಿಂದ ಸನ್ಮಾನಿಸಲಾಯಿತು. ಇದೇ ವೇಳೆ ಮಾತನಾಡಿದ ಪ್ರಾಂಶುಪಾಲ ಟಿ ವೆಂಕಟೇಶ್ ಅವರು, ಪಿಯುಸಿ ಎಂಬುದು ವಿದ್ಯಾರ್ಥಿಗಳಿಗೆ ಜೀವನದ ಅತಿ ಮುಖ್ಯ ಭಾಗ. ವಿಜ್ಞಾನ ಕ್ಷೇತ್ರದಲ್ಲಿ ಉತ್ತಮ ಅಂಕಗಳನ್ನು ಪಡೆಯುವುದು ಕಷ್ಟ. ಆದರೆ ಈ ಬಾರಿ ಅಂತಹ ಕಬ್ಬಿಣದ ಕಡಲೆಯಂತಹ ಕಷ್ಟವನ್ನು ಬೆಂಕಿಯಲ್ಲಿ ಅರಳಿದ ಹೂವಿನಂತೆ ತಮ್ಮ ಪರಿಶ್ರಮದಿಂದ ಉತ್ತಮ ಸಾಧನೆಯನ್ನು ಮಾಡಿ ಕಾಲೇಜಿಗೆ ಮತ್ತು ಸಮಾಜಕ್ಕೆ ತನ್ನದೇ ಆದ ಕೊಡುಗೆಯನ್ನು ಕೊಟ್ಟಿದ್ದಾರೆ. ವಿದ್ಯಾರ್ಥಿಗಳು ಉತ್ತಮ ಭವಿಷ್ಯವನ್ನು ರೂಪಿಸಿಕೊಳ್ಳಲು ನಮ್ಮ ಕಾಲೇಜು ಸಹಕಾರಿಯಾಗಿದೆ. ಅವರ ಸಂಪೂರ್ಣ ಚಟುವಟಿಕೆಗಳನ್ನು ಗಮನಿಸಿ ಶಿಕ್ಷಣದ ಜೊತೆಗೆ ಜೀವನಕ್ಕೆ ಬೇಕಾದ ಮೌಲ್ಯಾಧಾರಿತ ಶಿಕ್ಷಣವನ್ನು ಕೊಡುತ್ತಿದ್ದೇವೆ. ಇದು ವಿದ್ಯಾರ್ಥಿಗಳ ಜೀವಮಾನದ ಸಾಧನೆಯಾಗಿದೆ ಎಂದರು. ಕಾಲೇಜಿನ ಅಧ್ಯಕ್ಷರು ರಾಮಚಂದ್ರಪ್ಪ ಮಾತನಾಡುತ್ತಾ, ಗುಣಮಟ್ಟ ಶಿಕ್ಷಣದೊಂದಿಗೆ ಶಿಸ್ತು ಮತ್ತು ಉತ್ತಮ ಸಂಸ್ಕಾರವನ್ನು ನೀಡುತ್ತಿದ್ದೇವೆ ಎಂಬ ಆತ್ಮಗೌರವ ನಮಗಿದೆ. ನಮ್ಮ ಆಡಳಿತ ಸಿಬ್ಬಂದಿ ಸಂಪೂರ್ಣ ಶ್ರಮದಿಂದ ಇಂದು ಅತಿ ಹೆಚ್ಚು ಅಂಕಗಳನ್ನು ಗಳಿಸಿ ಶೈಕ್ಷಣಿಕ ಕ್ಷೇತ್ರದಲ್ಲಿ ಮಹತ್ತರ ಮೈಲುಗಲ್ಲನ್ನು ಸಾಧಿಸಲು ಸಾಧ್ಯವಾಗಿದೆ. ಪೋಷಕರು ಸಹ ನಮ್ಮ ಮೇಲೆ ನಂಬಿಕೆಯನ್ನು ಇಟ್ಟು ನಮ್ಮ ಸಂಸ್ಥೆಗೆ ಸೇರಿಸಿದ್ದಾರೆ. ಈ ಹಿನ್ನೆಲೆಯಲ್ಲಿ ನಾವು ಮತ್ತು ನಮ್ಮ ಬೋಧಕ ವರ್ಗ ಪ್ರತಿ ವರ್ಷ ಉತ್ತಮ ಫಲಿತಾಂಶಗಳನ್ನು ತರಿಸಲು ಪ್ರಾಮಾಣಿಕ ಪ್ರಯತ್ನವನ್ನು ಪಡುತ್ತಿದ್ದೇವೆ ಎಂದರು. ಇದೇ ವೇಳೆ ಪೋಷಕರಾದ ಗಣೇಶ್ ಮಾತನಾಡಿ, ವಿದ್ಯಾದ್ರಿ ಕಾಲೇಜು ಸೇವಾ ಮನೋಭಾವದೊಂದಿಗೆ ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿ ಏಕಾಗ್ರತೆ ತೊಂದರೆ ಆಗಬಾರದು ಎಂಬ ನಿಟ್ಟಿನಲ್ಲಿ ಉತ್ತಮ ಪರಿಸರದ ವಾತಾವರಣದಲ್ಲಿ ಶಿಕ್ಷಣವನ್ನು ನೀಡುವ ಏಕೈಕ ಕಾಲೇಜು ಇದಾಗಿದೆ. ಇಂತಹ ಕಾಲೇಜಿನಲ್ಲಿ ನಮ್ಮ ಮಕ್ಕಳನ್ನು ವಿದ್ಯಾಭ್ಯಾಸ ಮಾಡಿಸಿರುವುದು ನಮಗೆ ಹೆಮ್ಮೆ ತಂದುಕೊಟ್ಟಿದೆ ಎಂದು ಅಭಿಪ್ರಾಯಪಟ್ಟರು. ಇನ್ನು ಇದೇ ಸಂದರ್ಭದಲ್ಲಿ ಕಾರ್ಯದರ್ಶಿ ಕೆಎಂ ದೇವರಾಜ್, ಸದಸ್ಯರು ರಾಮಾಂಜಿನಪ್ಪ, ವೆಂಕಟೇಶ್ ಸೇರಿದಂತೆ ಕಾಲೇಜಿನ ಸಿಬ್ಬಂದಿ ವರ್ಗ ಉಪಸ್ಥಿತರಿದ್ದರು. KANNADA MAITRI NEWS bureau, Sidlaghatta.
ನಾನು ವಿದ್ಯಾದ್ರಿ ಕಾಲೇಜಲ್ಲಿ ಓದ್ತಾ ಇದ್ದೀನಿ. ನಂದು ಸೆಕೆಂಡ್ PUCಯಲ್ಲಿ 585 ಮಾರ್ಕ್ಸ್ ಬಂದಿದೆ. ನನಗೆ ಇಷ್ಟೊಂದು ಮಾರ್ಕ್ಸ್ ಬರಲು ಕಾರಣ ನಮ್ಮ ವಿದ್ಯಾದ್ರಿ ಕಾಲೇಜಲ್ಲಿರುವಂಥ ಲೆಕ್ಚರರ್ಸ್. ಇಲ್ಲಿರೋ ಫ್ಯಾಕಲ್ಟಿ ತುಂಬ ಚೆನ್ನಾಗಿದೆ. ಸ್ಟೂಡೆಂಟ್ಸ್ಗೆ ತುಂಬ ಫ್ರೆಂಡ್ಲಿ ಆಗಿರ್ತಾರೆ, ಒಳ್ಳೆ ಫ್ಯಾಮಿಲಿ ಬಾಂಡಿಂಗ್ ಥರ ಇರ್ತಾರೆ. ನಮಗೆ ಹೆದರುವಂಥ ಅವಶ್ಯಕತೆಯೇ ಇರಲ್ಲ. ಏನೇ ಡೌಟ್ಸ್ ಬಂದರೂ ನಮ್ಗೆ ಅರ್ಥ ಆಗೋ ಥರನೇ ಹೇಳ್ಕೊಡ್ತಾರೆ. ನಮಗೆ ಹೆದರುವಂಥ ಅವಶ್ಯಕತೆಯೂ ಇರಲ್ಲ, ಯಾಕಂದರೆ ಇಲ್ಲಿರುವ ಪೇರೆಂಟ್ಸ್ ಥರನೇ ನೋಡ್ಕೊತಾರೆ ಇಲ್ಲಿರುವಂಥ ಟೀಚರ್ಸ್ ಕೂಡ. ಇನ್ನು ಮುಂದೆ ಇಲ್ಲಿ ಬರ್ಬೇಕು ಅಂದ್ಕೊಂಡಿರೋ ಮಕ್ಕಳಿಗೆ ನಾನು ಏನು ಹೇಳ್ಬೇಕು ಅನ್ಕೊತಾ ಇದ್ದೀನಿ ಅಂದರೆ, 95% ಎಬೌವ್ ನಿಮ್ಮ ಟೆಂತಲ್ಲಿ ಸ್ಕೋರ್ ಮಾಡಿದರೆ ನಮ್ಮ ಕಾಲೇಜಿಗೆ ಬಂದರೆ ನಿಮಗೆ ಫ್ರೀ ಎಜುಕೇಷನ್ ಸಿಕ್ಕುತ್ತೆ. ಇಲ್ಲಿರೋ ಟೀಚರ್ಸ್ ಕೂಡ ತುಂಬ ಹೆಲ್ಪ್ ಮಾಡ್ತಾರೆ. ಮತ್ತು ನಿಮ್ಮ ಒಂದು ಒಳ್ಳೆ ಪೊಸಿಷನ್ಗೆ ಹೋಗ್ಬೇಕಂದ್ರೆ ಅಲ್ಲಿ ಕೇವಲ ಎಜುಕೇಷನ್ ಇದ್ದರೆ ಮಾತ್ರ ಸಾಕಾಗೋದಿಲ್ಲ.
ನಮ್ಮ ಜೀವನದಲ್ಲಿ ನಮ್ಗೆ ಸ್ವಲ್ಪ ಮೌಲ್ಯಗಳು ಬೇಕು. ಅವೆಲ್ಲನೂ ವಿದ್ಯಾದ್ರಿ ಕಾಲೇಜಲ್ಲಿ ಸಿಗುತ್ತೆ ಅಂತ ನಾನು ಖಂಡಿತವಾಗ್ಲೂ ಹೇಳ್ತೀನಿ. ಇನ್ನು ಇದು ಈ ವಿಡಿಯೋ ಯಾರ್ಯಾರು ನೋಡ್ತಾ ಇದ್ದೀರಿ, ಇದನ್ನು ಎಲ್ಲರಿಗೂ ಶೇರ್ ಮಾಡಿ. ಈ ಒಳ್ಳೆ ಕಾಲೇಜಿಗೆ ಸೇರಿಸಿ. ಇನ್ಫ್ರಾಸ್ಟ್ರಕ್ಚರ್ ನೋಡಿಬಿಟ್ಟು ಒಳ್ಳೆ ಕಾಲೇಜಿಗೆ ದುಡ್ಡು ತುಂಬ ದುಡ್ಡು ಹಾಕೋ ಬದಲು ಕಡಿಮೆ ದುಡ್ಡಿಗೆ ಇಲ್ಲಿ ಒಳ್ಳೆ ಎಜುಕೇಷನ್ ಸಿಗುತ್ತೆ. ಈ ಅವಕಾಶವನ್ನು ಸದುಪಯೋಗ ಪಡಿಸ್ಕೊಳ್ಳಿ. ಎಲ್ಲ ಪೇರೆಂಟ್ಸ್ಗೂ ನನ್ನ ವಿನಂತಿ ಇದು. So thank you.
ಮುಗಿಸಿದ್ದಾರೆ. ಈ ಕಾಲೇಜ್ ಬಗ್ಗೆ ಹೇಳ್ಬೇಕಂದ್ರೆ, ಅತ್ಯುತ್ತಮವಾದ ಬೋಧಕ ವರ್ಗ ಇಲ್ಲಿ ಕೆಲಸ ಮಾಡ್ತಾ ಇದೆ ಅಂತ ನಮಗೆ ಮನವರಿಕೆ ಆಗಿದೆ. ಇಂಥ ಗ್ರಾಮೀಣ ಪ್ರದೇಶದಲ್ಲೂ ಸಹ ಪರಿಸರ ಸ್ನೇಹಿ ಮತ್ತು ವಿದ್ಯಾರ್ಥಿ ಸ್ನೇಹಿ ವಾತಾವರಣದಲ್ಲಿ ಅವ್ರಿಗೆ ಪಾಠ ಪ್ರವಚನಗಳು ಮಾಡಿ, ಅವರ ಏಕಾಗ್ರತೆಗೆ ಯಾವುದೇ ಭಂಗ ಆಗ್ದಿರ ನಮ್ಮ ಎಲ್ಲ ಬೋಧಕ ವರ್ಗಗಳು ಸಹ ನಿರಂತರವಾಗಿ ಶ್ರಮಿಸಿ ಇಷ್ಟೊಂದು ಫಲಿತಾಂಶ ಉತ್ತಮವಾಗಿ ಗಳಿಸೋದಕ್ಕೆ ಸಾಧ್ಯ ಆಗಿದೆ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ. ಅವರ ಕಷ್ಟ ನಿಮ್ಮ ರಿಸಲ್ಟ್ನಲ್ಲಿ ರಿಫ್ಲೆಕ್ಟ್ ಆಗಿದೆ ಅಂತ ಅನ್ನಿಸ್ತಾ ಇದೆ ನನಗೆ. ಯಾಕಂದರೆ ಇಷ್ಟೊಂದು ಕಮರ್ಷಿಯಲ್ ಆಗಿರುವಾಗ ಎಜುಕೇಷನ್ನು ಇಂತಹ ಅತಿ ಕಡಿಮೆ ಶುಲ್ಕದಲ್ಲಿ ಇಂಥ ಉತ್ತಮವಾದ ಮತ್ತು ಗುಣಮಟ್ಟದ ಶಿಕ್ಷಣವನ್ನು ವಿದ್ಯಾರ್ಥಿ ಸಂಸ್ಥೆ ಮಕ್ಕಳಿಗೆ ಒದಗಿಸ್ತಾ ಇರೋದ್ರಲ್ಲಿ ಎರಡು ಮಾತಿಲ್ಲ. ಅವರು ಇಂಥ ತ್ಯಾಗ ಮನೋಭಾವನೆಯಿಂದ, ಸೇವಾ ಮನೋಭಾವನೆಯಿಂದ ವಿದ್ಯಾರ್ಥಿಗಳನ್ನು ಉತ್ತಮ ಪ್ರಜೆಗಳಾಗಿ ರೂಪಿಸಲಿಕ್ಕೆ ಬೇಕಾದಂತಹ ಎಲ್ಲ ನುರಿತ ಮತ್ತು ಅನುಭವ ಇರುವ ಎಲ್ಲ ಬೋಧಕ ವರ್ಗದಿಂದ ಮಾತ್ರ ಸಾಧ್ಯ. ಅಂತಹ ಎಲ್ಲ ಲಕ್ಷಣಗಳು ನಮ್ಮ ವಿದ್ಯಾರ್ಥಿ ಕಾಲೇಜಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ಅವರಿಗೆ ಸದಾ ಆಭಾರಿಯಾಗಿರ್ತೇವೆ.
ಸ್ವಂತ ಮಕ್ಕಳ ಥರ ಇಲ್ಲಿ ಎಲ್ಲರಿಗೂ ಹೇಳ್ಕೊಡ್ತಾರೆ, ಅರ್ಥ ಆಗೋ ಥರ ಪಾಠ ಮಾಡ್ತಾರೆ. ಮತ್ತು ಏನೇ ಡೌಟ್ ಇದ್ರೂ ಒಂದು ಚೂರು ಮುಜುಗರ ಇಲ್ದಿರ ಅವ್ರ ಹತ್ರ ಹೋಗಿ ಕೇಳಿದ್ರೆ ಒಂದು ಚೂರು ಬೇಜಾರು ಮಾಡ್ಕೊಂದಿರ, ಏನು ಇಲ್ದಿರ ಪ್ರತಿಯೊಬ್ಬ ಮಕ್ಕಳಿಗೂ ಚೆನ್ನಾಗಿ ಹೇಳ್ಕೊಡ್ತಾರೆ, ಒಳ್ಳೆ ಸಂಸ್ಕಾರ ಕಲಿಸ್ಕೊಡ್ತಾರೆ. ತುಂಬ ಖುಷಿ ಆಯಿತು ಸರ್. Thank you.